ಮೈಸೂರು ಜಿಲ್ಲೆಯ ನಂಜನಗೂಡಿನಲ್ಲಿ ಶ್ರೀ ನಂಜುಂಡೇಶ್ವರನ ಗೌತಮ ಪಂಚ ಮಹಾರಥೋತ್ಸವ ಇಂದು ಅಪಾರ ಭಕ್ತರ ಸಮೂಹದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ದೇವಾಲಯದಲ್ಲಿ ಬೆಳಗ್ಗೆ ನಂಜುಂಡೇಶ್ವರ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಸೇರಿದಂತೆ ಹಲವು ವಿವಿಧ ಪೂಜೆಗಳು ನೆರವೇರಿಸಲಾಯಿತು. ಬಳಿಕ ನಗರದ ರಥಬೀದಿಯಲ್ಲಿ ಗಣಪತಿ, ನಂಜುಂಡೇಶ್ವರ ಸ್ವಾಮಿ, ಪಾರ್ವತೀದೇವಿ, ಸುಬ್ರಹ್ಮಣ್ಯ ಹಾಗೂ ಚಂಡಿಕೇಶ್ವರ ಸ್ವಾಮಿ ರಥಗಳು ಸಾಗಿದವು. ಈ ವೇಳೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದ ಭಕ್ತರು ರಥಗಳಿಗೆ ಹೂ ಹಣ್ಣು ಅರ್ಪಿಸುವ ಮೂಲಕ ಭಕ್ತಿ ಸಮರ್ಪಿಸಿದರು.
ಒಂದು ರಥೋತ್ಸವ ಅಂದರೆ
ದೂರದರ್ಶನದೊಂದಿಗೆ ಮೈಸೂರಿನ ವೆಂಕಟೇಶ್, ಜಿಲ್ಲೆಯ ವಿವಿಧ ಭಾಗದ ಜನರು ರಥೋತ್ಸವದಲ್ಲಿ ಭಾಗವಹಿಸುತ್ತಿರುವುದು ಕಣ್ಮನ ಸೆಳೆಯುತ್ತಿದೆ ಎಂದರು.
ಎಲ್ಲ ಬರೋ ಭಕ್ತಾದಿಗಳಿಗೆ ಎಲ್ಲ ಥರದ ಸೌಕರ್ಯಗಳನ್ನು ಇಲ್ಲಿ ಮಾಡಿಕೊಟ್ಟು ಜನಗಳು ಸಂತೋಷವಾಗಿ ಆ ಭಗವಂತನ ದರ್ಶನವನ್ನು ಪಡೆದು ಅವನ ಅನುಗ್ರಹ ಪಡೆಯುತ್ತಾ ಇದ್ದಾರೆ. ಅದು ಬಹಳ ಹೆಮ್ಮೆ ಪಡತಕ್ಕಂಥ ವಿಚಾರ. ಅದು ನಂಜನಗೂಡು ಅಂದರೆ ಅಂಥ ಪವಿತ್ರವಾದಂಥ ಸ್ಥಳ. ಈ ಸ್ಥಳದಲ್ಲಿ ಬಂದು ಇವತ್ತು ಪಂಚರಥೋತ್ಸವ ನೋಡಿ ನಾವೆಲ್ಲ ಕಣ್ ತುಂಬಿಕೊಂಡು ಆ ಭಗವಂತನ ಕೃಪೆಗೆ ಅನುಗ್ರಹವಾಗಿದೆ.
ನಮ್ಮ ಯಜಮಾನ್ರು
ಮೈಸೂರಿನ ವಿಶಾಲಾಕ್ಷಿ ಪ್ರತಿ ವರ್ಷ ಕುಟುಂಬ ಸಮೇತ ರಥೋತ್ಸವಕ್ಕೆ ಆಗಮಿಸುವುದಾಗಿ ತಿಳಿಸಿದರು.
ಎಷ್ಟು ರಶ್ ಇದ್ರು ಮತ್ತೆ ಮತ್ತೆ ಬರಬೇಕು ಅನ್ಸುತ್ತೆ. ಒಂದು ವರ್ಷ ತೇರು ಯಾವಾಗ ಬರುತ್ತೋ ಅಂತ ಕಾಯ್ತಾ ಇರ್ತೀವಿ. 5 ಗಂಟೆಗೆ ಎದ್ದು ಬೆಳಗಾಗೆ ಎದ್ದು ಬರ್ತೀವಿ ಮೈಸೂರಿಂದ. ತುಂಬ ಚೆನ್ನಾಗಿರುತ್ತೆ ತೇರೆಲ್ಲ. ಪ್ರತಿ ವರ್ಷ ಈಗ 10 ವರ್ಷದಿಂದ ಮೈಸೂರಿಗೆ ಬಂದ್ವಿ, ಆಗ 10 ವರ್ಷ ಆಯಿತು. ಪ್ರತಿ ವರ್ಷ ಬರ್ತೀವಿ. ತುಂಬ ಖುಷಿ ಆಗುತ್ತೆ. ಏನೋ ಒಂದು ವರ್ಷದ ಎನರ್ಜಿ ಸಿಗುತ್ತೆ ಒಂದು ತೇರಿಗೆ ಬಂದಾಗ.
ಈ ಸಲ ಯಾರೋ ಪಕ್ಕದವ್ರು ಕರೆದ್ರು.
ಶ್ರೀರಂಗಪಟ್ಟಣದ ಅನುಸೂಯ ಮೊದಲ ಬಾರಿಗೆ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ದು ಸಂತಸ ತಂದಿದೆ ಎಂದರು.
ನಾವು ಧನ್ಯವಾದಗಳು ನಂಜುಂಡೇಶ್ವರಂಗೆ. ಇಷ್ಟು ವರ್ಷ ನೋಡಿರ್ಲಿಲ್ಲ ಸರ್, ನಾವು ಜನ ನೋಡಿರ್ಲಿಲ್ಲ ಇಷ್ಟು ಜನನ. ನಾವು ಮಲ್ಕೊಳ್ಳೋಕ್ಕೂ ಸ್ಥಳ ಇರಲಿಲ್ಲ, ಕೂತಂಗೆ ಕೂತಿದ್ದೀವಿ ಬೆಳಗನ. ತುಂಬ ಜನ ಇದ್ದಾರೆ. ತುಂಬ ಧನ್ಯವಾದ ನಂಜುಂಡೇಶ್ವರನ್ಗೆ. ಆದರೆ ಅವನ ಸೇವೆ ನಮಗೆ ಒಳ್ಳೇದಾಗಲಿ ನಮಗೆ.
ಏನು ನಂಜನಗೂಡು ಜಾತ್ರೆ ತುಂಬ ಇಷ್ಟ.
ಕೋಲಾರದ ವೆಂಕಟರಮಣ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿರುವುದು ಸಂತಸ ತಂದಿದ್ದು ಸಕಾರಾತ್ಮಕ ಭಾವನೆ ಉಂಟು ಮಾಡಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮ್ಮದು ನೋಡಬೇಕು, ನಂಜುಂಡೇಶ್ವರ ದರ್ಶನ ನೋಡ್ಬೇಕಂತ ಬಿಟ್ಟು ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಬಂದಿದ್ದೀವಿ. ಅವ್ರ ಜೊತೆ ಬಂದು ಈ ದರ್ಶನ ಪಡೆದ್ವಿ ಸರ್.
ಹೇಗೆ ಅನಿಸ್ತದೆ ಜಾತ್ರೆ?
ಅದು ತುಂಬ ಗುಡ್ ಫೀಲ್ ಆಗ್ತಿದೆ ಸರ್.